Hi friends, welcome to Divakar Tech World. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಕನ್ನಡದಲ್ಲಿ ಹೊಸ ಟೆಕ್ನಾಲಜಿ ಬಗ್ಗೆ ತಿಳಿಬೇಕಂದ್ರೆ ವಿಡಿಯೋದ ಕೆಳಗಿರುವ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. ಇದ್ರ ಜೊತೆನೆ ನೀವು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೆ ಮೊದಲು ಸಿಗುತ್ತೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ದಿವಾಕರ್. ಈ ವಿಡಿಯೋದಲ್ಲಿ ನಾನು ನಿಮಗೆ ಇಯರ್ಫೋನ್ ಯೂಸ್ ಮಾಡೋದು ಎಷ್ಟು ಡೇಂಜರಸ್ ಅಂತ ತಿಳಿಸ್ಕೊಡ್ತೀನಿ. ಗೆಳೆಯರೇ, ನಾವೆಲ್ಲರೂ ಕೂಡ ಟೈಮ್ ಪಾಸ್ಗೋಸ್ಕರ ಅಥವಾ ಎಂಟರ್ಟೈನ್ಮೆಂಟ್ಗೋಸ್ಕರ ನಮ್ಮ ಮೊಬೈಲಲ್ಲಿ ಇಯರ್ಫೋನ್ ಯೂಸ್ ಮಾಡಿ ಸಾಂಗ್ ಅನ್ನ ಕೇಳ್ತೀವಿ. ಇಲ್ಲಿ ತುಂಬಾ ಜನರು ತಮ್ಮ ಇಯರ್ಫೋನ್ ಅಲ್ಲಿ ಫುಲ್ ಸೌಂಡ್ ಇಟ್ಕೊಂಡು ಸಾಂಗ್ ಕೇಳ್ತಾರೆ ಹಾಗೂ three to four hour continuous ಆಗಿ ಸಾಂಗ್ ಕೇಳ್ತಾರೆ. ಸೊ ಈ ತರ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ನೋಡೋಣ ಬನ್ನಿ. ಗೆಳೆಯರೇ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ದೂರವನ್ನು ನಾವು ಕಿಲೋಮೀಟರ್ ಅಲ್ಲಿ ಅಳಿತೀವಿ. ಅದೇ ತರ ನಾವು ಸೌಂಡ್ ಅನ್ನ ಡೆಸಿಬಲ್ ಅಲ್ಲಿ ಅಳಿತೀವಿ. ಫಾರ್ ಎಕ್ಸಾಂಪಲ್, ಒಂದು ಮರದಿಂದ ಎಲೆ ಬಿದ್ದಾಗ ಆ ಎಲೆ ಬಿದ್ದ ಸೌಂಡಿಗೆ ಟೆನ್ ಡೆಸಿಬಲ್ ಅಂತಾರೆ. ಸೊ ಈ ಟೆನ್ ಡೆಸಿಬಲ್ ಸೌಂಡ್ ನಮ್ಮ ಕಿವಿಗೆ ಕೇಳಲ್ಲ. ಅದೇ ತರ ನಾವು ಮಾತನಾಡುವಾಗ ನಮ್ಮ ಸೌಂಡ್ ಸಿಕ್ಸ್ಟಿ ಡೆಸಿಬಲ್ ಇರುತ್ತೆ. ಇನ್ನು ರಾಕೆಟ್ ಲಾಂಚ್ ಆದಾಗ ಅದರ ಸೌಂಡ್ ಒನ್ ಏಯ್ಟಿ ಇಂದ ಒನ್ ನೈಂಟಿ ಫೋರ್ ಡೆಸಿಬಲ್ ಇರುತ್ತೆ. ಸೊ ಇಷ್ಟು ಸೌಂಡ್ ಅನ್ನ ನೀವು ಡೈರೆಕ್ಟ್ ಆಗಿ ಕೇಳಿದ್ರೆ ನೀವು ನಿಂತಲ್ಲೇ ಕಿವುಡ್ರಾಗ್ತೀರಾ. ಇನ್ನು ನಮ್ಮ ಇಯರ್ಫೋನ್ ಅಲ್ಲಿ ಮ್ಯಾಕ್ಸಿಮಮ್ ಸೌಂಡ್ ಎಷ್ಟಿರುತ್ತಂದ್ರೆ ಒನ್ ಟೆನ್ ಇಂದ ಒನ್ ಟ್ವೆಂಟಿ ಫೈವ್ ಡೆಸಿಬಲ್. ಅಂದ್ರೆ ನಮ್ಮ ಇಯರ್ಫೋನ್ ಅಲ್ಲಿ ನಾವು ಫುಲ್ ಸೌಂಡ್ ಇಟ್ಟಾಗ ಅದು ಒನ್ ಟೆನ್ ಇಂದ ಒನ್ ಟ್ವೆಂಟಿ ಫೈವ್ ಡೆಸಿಬಲ್ ಇರುತ್ತೆ. ಸೊ ಈ ತರ ನೀವು ನಿಮ್ಮ ಇಯರ್ಫೋನ್ ಅಲ್ಲಿ ಫುಲ್ ಸೌಂಡ್ ಇಟ್ಕೊಂಡು three to four hour continuous ಆಗಿ ಸಾಂಗ್ ಏನಾದ್ರೂ ಕೇಳಿದ್ರೆ ಇನ್ನು ಮೂರ್ನಾಲ್ಕು ವರ್ಷದಲ್ಲಿ ನೀವು ಕಿವುಡರಾಗ್ತೀರಾ. ಇಲ್ಲಿ ತುಂಬಾ ಜನರಿಗೆ ಅನುಭವ ಆಗಿರುತ್ತೆ, ದೂರದಲ್ಲಿ ಯಾರಾದ್ರೂ ಮಾತಾಡಿದ್ರೆ ಅವರಿಗೆ ಕರೆಕ್ಟ್ ಆಗಿ ಕೇಳಲ್ಲ. ಸೊ ಇವಾಗ ತುಂಬಾ ಜನರಿಗೆ ಡೌಟ್ ಏನ್ ಬರುತ್ತಂದ್ರೆ, ನಾವು ತುಂಬಾ ವರ್ಷದಿಂದ ಇಯರ್ಫೋನ್ ಯೂಸ್ ಮಾಡ್ತಾ ಇದೀವಿ, ನಮಗೇನು ಆಗ್ಲಿಲ್ಲ ಅಂತ. ಇದಕ್ಕೆ ಕಾರಣ ಏನಂದ್ರೆ, ನೀವು ನಿಮ್ಮ ಇಯರ್ಫೋನ್ ಅಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಗಿಂತ ಕಡಿಮೆ ಸೌಂಡ್ ಇಟ್ಕೊಂಡು ಸಾಂಗ್ ಕೇಳ್ತಾ ಇದ್ದೀರಾ ಅಂತ ಅರ್ಥ. ಸೊ ಸಿಕ್ಸ್ಟಿ ಪರ್ಸೆಂಟ್ ಗಿಂತ ಕಡಿಮೆ ಸೌಂಡ್ ಇಟ್ಕೊಂಡು ನೀವು ಸಾಂಗ್ ಕೇಳಿದ್ರೆ ನಿಮಗೆ ಯಾವುದೇ ತರದ ಅಪಾಯವಿಲ್ಲ. ಆದ್ರೆ ನೀವು ಕಂಟಿನ್ಯೂಸ್ ಆಗಿ ಸಾಂಗ್ ಕೇಳಬೇಕಾದ್ರೆ ಮಿಡ್ಲಲ್ಲಿ ಒನ್ ಅವರ್ ಅಥವಾ ಟೂ ಅವರ್ ಗ್ಯಾಪ್ ಕೊಡಬೇಕು. ಯಾಕಂದ್ರೆ ನೀವು ಕಂಟಿನ್ಯೂಸ್ ಆಗಿ ಗ್ಯಾಪ್ ಕೊಡದೆ ನಿಮ್ಮ ಇಯರ್ಫೋನ್ ಅಲ್ಲಿ ಸಾಂಗ್ ಕೇಳ್ತಾ ಇದ್ರೆ ನೀವು ಕಿವುಡ್ರು ಮಾತ್ರ ಆಗಲ್ಲ, ನಿಮ್ಮ ಹಾರ್ಟಿಗೂ ಕೂಡ ಪ್ರಾಬ್ಲಮ್ ಬರ್ಬಹುದು, ನಿಮ್ಮ ಮೆದುಳಿಗೂ ಕೂಡ ಪ್ರಾಬ್ಲಮ್ ಬರ್ಬಹುದು. ಇಷ್ಟೇ ಅಲ್ಲದೆ ನೀವು ಇಯರ್ಫೋನ್ ಯೂಸ್ ಮಾಡದೇ ಇರೋ ಟೈಮಲ್ಲಿ ನಿಮಗೆ ಕಂಟಿನ್ಯೂಸ್ ಆಗಿ ತಲೆನೋವು ಬರ್ತಾ ಇರುತ್ತೆ. ಇಲ್ಲಿ ನಾವು ನಿಮಗೆ ಇಯರ್ಫೋನ್ ಯೂಸ್ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ. ಒಂದ್ ವೇಳೆ ನೀವು ಇಯರ್ಫೋನ್ ಯೂಸ್ ಮಾಡಿ ಸಾಂಗ್ ಕೇಳಬೇಕಂದ್ರೆ ಸಿಕ್ಸ್ಟಿ ಪರ್ಸೆಂಟ್ ಗಿಂತ ಕಡಿಮೆ ಸೌಂಡ್ ಇಟ್ಕೊಂಡು ಸಾಂಗ್ ಕೇಳಿ ಹಾಗೂ ಒನ್ ಅವರ್ ಕಂಟಿನ್ಯೂಸ್ ಆಗಿ ಕೇಳಿದ ಮೇಲೆ ಸ್ವಲ್ಪ ಗ್ಯಾಪ್ ಕೊಡಬೇಕು. ಇನ್ನು ನಿಮ್ಮ ಹತ್ರ ಏನಾದ್ರೂ ಹೆಡ್ಫೋನ್ ಇದ್ರೆ ಅದನ್ನ ಹೆಚ್ಚು ಯೂಸ್ ಮಾಡಿ, ಯಾಕಂದ್ರೆ ಹೆಡ್ಫೋನ್ ಗಿಂತ ಇಯರ್ಫೋನ್ ತುಂಬಾ ಡೇಂಜರಸ್. ಸೊ ನಾವಿವಾಗ ಹೇಳಿದ್ದನ್ನ ಯಾರು ಕೂಡ ಕೇರ್ ಮಾಡಲ್ಲ, ಯಾಕಂದ್ರೆ ಇದರ ಎಫೆಕ್ಟ್ ಇವಾಗ ಆಗಲ್ಲ. ನಿಮ್ಮ ವಯಸ್ಸು ಹೆಚ್ಚಾದಂತೆ ಇಯರ್ಫೋನ್ ಇಂದ ಏನೇನ್ ಪ್ರಾಬ್ಲಮ್ ಬರುತ್ತಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಇಯರ್ಫೋನ್ ಅಲ್ಲಿ ಫುಲ್ ಸೌಂಡ್ ಇಟ್ಕೊಂಡು ಸಾಂಗ್ ಏನಾದ್ರೂ ಕೇಳ್ತಾ ಇದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಹಾಗೂ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ನಲ್ಲಿ ತಿಳಿಸಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching. Take care.